ಎಸ್ ಐ ಟಿ ರಜನೆ ಆದಮೇಲೆ ಬಹಳ ದಿಕ್ಕು ತಪ್ಪುವ ಮಾತುಗಳು ಶುರುವಾದವು ಇವತ್ತು ಧರ್ಮಸ್ಥಳದ ರಿಪಬ್ಲಿಕ್ನ ವಿರುದ್ಧ ಬೆಂಗಳೂರಲ್ಲಿ ಈ ಥರದ ಒಂದು ಬೃಹತ್ ಪ್ರತಿಭಟನೆ ಸಭೆ ಆರಂಭ ಆಗಿದ್ದು ಬಹಳ ಒಳ್ಳೆಯ ಕೆಲಸ ಬಳ್ಳಾರಿ ರಿಪಬ್ಲಿಕ್ ಅನ್ನ ಒಂದು ರೀತಿಯಲ್ಲಿ ಬಗ್ಗೆ ಬಡಿಯಕ್ಕೆ ಸಾಧ್ಯ ಆಯಿತು ನಂತರ ಹಾಸನ ಇವತ್ತು ಹಾಸನದ ಒಬ್ಬ ದುರುಳ ಅತ್ಯಾಚಾರಿ ಜೀವಮಾನದ ಜೈಲು ಶಿಕ್ಷೆಗೆ ಗುರಿಯಾಗಿಯೋರು ಅದು ಕಾರಣ ಆಗಿದ್ದು ಹೋರಾಟ ಹೋರಾಟ ವಿಫಲ ಆಗಲ್ಲ ಯಾವತ್ತೂ ಕೂಡ ಒಂದಲ್ಲ ಒಂದು ದಿವಸ ಸತ್ಯ ಹೊರಬರುತ್ತೆ ಈಗ ಧರ್ಮಸ್ಥಳದ ರಿಪಬ್ಲಿಕ್ ನೋಡಿ ಎಷ್ಟು ವಿಚಿತ್ರ ಅಂದರೆ ನಾವೆಲ್ಲರೂ ಧರ್ಮಸ್ಥಳ ವಿರುದ್ಧ ಮಂಜುನಾಥನ ವಿರುದ್ಧ ಅಂತಾರೆ ಇಲ್ಲಿವರೆಗೂ ಹೋರಾಟ ಮಾಡುವ ಹಂತದಲ್ಲಿ ಸೌಜನ್ಯ ಪದ್ಮಲತಾ ಇವರ ಹೆಸರಲ್ಲಿ ಹೋರಾಟ ನಡೀತಾ ಇತ್ತು ಇವತ್ತು ಧರ್ಮಸ್ಥಳದ ಹೆಸರಲ್ಲೇ ಆ ದೌರ್ಜನ್ಯದ ಧರ್ಮಸ್ಥಳದ ದೌರ್ಜನ್ಯದ ವಿರೋಧಿ ವೇದಿಕೆ ಆ ಹೆಸರಲ್ಲಿ ಆರಂಭ ಆಗಿದೆ ಇದು ಅದ್ಭುತವಾದ ಬದಲಾವಣೆ ಬೆಳವಣಿಗೆ ನಮಗೆ ಆಶ್ಚರ್ಯ ಅಂದ್ರೆ ಒಂದು ಹಿಂದೂ ದೇವರನ್ನ ನಾನು ರಕ್ಷಣೆ ಮಾಡ್ತೀನಿ ಅಂತ ಒಬ್ಬ ದೇವರನ್ನ ನಂಬದ ಒಬ್ಬ ಆಷಾಢಭೂತಿ ಭೂತಿ ದೇವ ಮಾನವ ರಕ್ಷಣೆಯೇ ನಿಂತವ್ರೆ ದೇವರನ್ನು ನಂಬದ ದೇವರಲ್ಲಿ ನಂಬಿಕೆ ಇಲ್ಲದ ಧರ್ಮದ ಒಬ್ಬ ಆಷಾಢಭೂತಿ ಭೂತಿ ಇವತ್ತು ರಕ್ಷಣೆಗೆ ನಿಂತಿದ್ದಾರೆ ಆ ವ್ಯಕ್ತಿ ಇವತ್ತಿನವರೆಗೂ ತನ್ನ ತಪ್ಪನ್ನ ಒಪ್ಕೊಳ್ಳಕ್ಕೆ ಸಿದ್ಧ ಆಗಿಲ್ಲ ನೋಡಿ ಇಲ್ಲಿ ಎಷ್ಟು ಮಟ್ಟಿಗೆ ಅಂದ್ರೆ ಕೊಂದವರು ಯಾರು ಇದು ಪ್ರಶ್ನೆ ಎದ್ದಿರೋದು ಈ ಹೆಸರಲ್ಲಿ ಹೋರಾಟ ಕೊಂದೋರು ಯಾರು ಅಂತ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತದ ತೊಂಬತ್ತು ಶೇಕಡ ಜನರಿಗೆ ಗೊತ್ತು ಆದ್ರೆ ಆ ಮನುಷ್ಯ ನಾನು ಕೊಂಡವನಲ್ಲ ಅಂತೇಳಿ ಒಪ್ಕೊಳ್ಳೋದಕ್ಕೆ ಸಿದ್ಧ ಆಗ್ದಲೆ ಇವತ್ತಿಗೂ ಧರ್ಮಾಧಿಕಾರಿಯಾಗಿ ಉಳಿದಿದ್ದಾರೆ ಆಶ್ಚರ್ಯ ನಮ್ಗೆ ಇವತ್ತಿಗೂ ಆತ ಮಾತಾಡ್ತಿಲ್ಲ ಹೋಗ್ಲಿ ಮಂಜುನಾಥ ಆದ್ರೂ ಮಾತಾಡಬಾರ್ದ ನಮ್ಮ ಪ್ರಶ್ನೆ ಇದು ದೇವರು ಮಾತಾಡಬೇಕು ಮಂಜುನಾಥ ಮಾತಾಡಬೇಕು ಈ ಕೊಳೆಗಳೆಲ್ಲ ಕಣ್ಣಾರೆ ಕಂಡಿದ್ದಾರೆ ಮಂಜುನಾಥ ಕಂಡಿಲ್ವಾ ಎಲ್ಲ ಗೊತ್ತು ಆದ್ರೂ ಮಾತಾಡ್ತಾ ಇಲ್ಲ ಅಂದ್ರೆ ಕಲ್ಲು ದೇವರುಗಳು ಮಾತಾಡಲ್ಲ ಈ ಸತ್ಯ ಈ ಒಬ್ಬ ನಾಸ್ತಿಕನಿಗೆ ನಾಸ್ತಿಕರಿಗೆ ಚೆನ್ನಾಗ್ ಗೊತ್ತು ನಾನು ಏನ್ ಬೇಕಾದ್ರೂ ಆಟ ಆಡ್ಬೋದು ಇದನ್ನ ಅರ್ಥ ಮಾಡಿಕೊಂಡು ತನ್ನ ಎಲ್ಲ ಆಟೋಟಗಳನ್ನ ಮುಂದುವರಿಸಿದರೆ ನೋಡಿ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಕೂಡ ನಡೆಯುತ್ತಾ ಅನ್ನೋ ಅನುಮಾನ ಇತ್ತು ನಮಗೆ ನಡೆಯುತ್ತ ಅನ್ನೋ ಅನುಮಾನ ಯಾಕೆಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಒಂದು ಧರ್ಮಸ್ಥಳದ ಈ ದೌರ್ಜನ್ಯ ವಿರುದ್ಧವಾಗಿ ಒಂದು ಕಾರ್ಯಕ್ರಮ ಹಾಕೊಂಡಾಗ ನಾವೆಲ್ಲರೂ ಅತಿಥಿಗಳಿದ್ದು ರಾತ್ರೋ ರಾತ್ರಿ ಪೊಲೀಸರನ್ನ ಹಿಡ್ಕೊಂಡು ಪೊಲೀಸರ ಮೂಲಕ ಬೆದರಿಕೆ ಹಾಕಿ ಆ ಕಾರ್ಯಕ್ರಮವನ್ನ ರದ್ದು ಮಾಡಿದ್ರು ಅದಕ್ಕೆ ಕಾರಣ ಯಾರು ಗೊತ್ತಾ ಸಾಹಿತ್ಯ ಪರಿಷತ್ತಿನ ಒಬ್ಬ ಅಧ್ಯಕ್ಷ ಆ ಕೆಲಸ ಮಾಡೋದಕ್ಕೆ ಸಹಕಾರ ಕೊಟ್ಟ ಅಷ್ಟು ಮಟ್ಟಿಗೆ ಹಾಗಾಗಿ ಬಂಧುಗಳಿಗೆ ನನಗೆ ಬಹಳ ಖುಷಿ ಆಗೋದು ಬಾಲನ್ ಅವರಿದ್ದಾರೆ ವಕೀಲರು ನಾಗರಾಜ್ ಅವರಿದ್ದಾರೆ ಮತ್ತೆ ಪತ್ರಕರ್ತ ಗೆಳೆಯರಿದ್ದಾರೆ ಬಹಳ ಪತ್ರಕರ್ತರು ಗೊತ್ತಲ್ಲ ಗೂಡೆ ಸಿಗದ ದಿನ ಎಷ್ಟು ದೊಡ್ಡ ಪ್ರಚಾರ ಕೊಡೋರು ಅಂದ್ರೆ ಬುಡ ಸಿಕ್ಕಾಗ ಸಣ್ಣ ಪ್ರಚಾರ ಕೊಡ್ತಿದ್ರು ಸಣ್ಣ ಪ್ರಚಾರ ಆ ಮಟ್ಟಕ್ಕೆ ಮತ್ತೆ ನವೀನ್ ಸೂರಂಜೆ ಅನ್ನುವ ಒಬ್ಬ ಪತ್ರಕರ್ತ ಗೆಳೆಯ ಇವತ್ತು ಇದನ್ನೊಂದು ಹೋರಾಟವಾಗಿ ತಗೊಂಡವರಲ್ಲ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಮಟ್ಟಣ್ಣವರು ಈ ತರದ ಗೆಳೆಯರು ಹೋರಾಟದಲ್ಲಿ ನಿರಂತರತೆಯನ್ನ ಬಂದವರೇ ಇವತ್ತು ದಯವಿಟ್ಟು ನೀವು ನಾವು ಎಲ್ಲ ಎಚ್ಚರ ವಹಿಸ್ಬೇಕು ಎಲ್ಲ ಸಂದರ್ಭದಲ್ಲೂ ಬಾಲಣ್ಣವರು ಮತ್ತೆ ನಾಗರಾಜ್ ಅವರ ಇವರೆಲ್ಲರ ಸಂಪರ್ಕದಲ್ಲಿರ್ಬೇಕು ಯಾಕೆಂದ್ರೆ ಬೆಂಗಳೂರು ಇವತ್ತು ಈ ಧರ್ಮಸ್ಥಳ ವಿರೋಧಿ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಲ್ಲಿಗೆ ಮುಕ್ತಾಯ ಆಗದ್ ಬೇಡ ನಾವೆಲ್ಲರೂ ನಿರಂತರವಾಗಿ ನ್ಯಾಯ ಸಿಗುವವರೆಗೂ ಯಾಕೆ ಅಂದ್ರೆ ಒಂದೊಂದೇ ನ್ಯಾಯ ಸಿಗ್ತಾವೆ ಒಂದೊಂದೇ ಜಿಲ್ಲೆಗಳನ್ನ ನಾವು ಹತೋಟಿಗ್ ತಗೊಳಕ್ಕೆ ಸಾಧ್ಯ ಆಗ್ತಿದೆ ಬಳ್ಳಾರಿ ತಗೊಂಡಿದ್ದೀವಿ ಆಸ್ನ ತಗೊಂಡಿದೀವಿ ಇವತ್ತು ಆಸ್ನ ಒಳ್ಳೆ ಒಳ್ಳೆ ಡೆಮಾಕ್ರೆಟಿಕ್ ಜಿಲ್ಲೆ ಆಗಿದೆ ಬಹಳ ಒಳ್ಳೆ ಬೆಳವಣಿಗೆ ಇದು ದಕ್ಷಿಣ ಕನ್ನಡದಲ್ಲೂ ಆಗ್ಬೇಕು ಆಗುವ ಕೆಲಸಕ್ಕೆ ನಾವೆಲ್ಲರೂ ಶಬ್ದ ಮಾಡಿದಂತ ರೀತಿಯಲ್ಲಿ ಹೋರಾಟವನ್ನ ಮುಂದಕ್ಕೆ ತಗೊಂಡೋಗೋಣ ಯಾರು ಎದುರ್ಬೇಕಾಗಿಲ್ಲ ಎದು ಬೇಕಾಗಿಲ್ಲ ಸರ್ಕಾರಕ್ಕೆ ಸ್ವಲ್ಪ ಅದು ಧೈರ್ಯ ಮಾಡಬೇಕು ಸರ್ಕಾರ ಈ ದೇವ ಮಾನವರನ್ನ ಈ ಆಷಾಢಭೂತಿಗಳನ್ನ ದೇವರನ್ನ ರಕ್ಷಣೆ ಮಾಡೋದಕ್ಕೆ ಇದಾರೆ ಅನ್ನುವ ಈ ಈ ಅಪನಂಬಿಕೆಯನ್ನ ದಯವಿಟ್ಟು ಬಿಟ್ಟು ಎಸ್ ಐ ಟಿಯನ್ನ ಇನ್ನಷ್ಟು ಬಲವ ಬಲಪಡಿಸಿ ಎಸ್ ಐ ಟಿ ಬಲಪಡಬೇಕು ಅದು ಬಲಪಟ್ಟಷ್ಟು ಹಲವಾರು ಸಂಗತಿಗಳು ಈಚೆ ಬರ್ತಾವೆ ಈಚೆ ಬರ್ತಾವೆ ಈಗ ಆ ದೇವಮಾನವನ ಬುಡಕ್ಕೆ ಬಂದಿದೆ ಬೆಂಕಿ ಬುಡುಕು ಬಂದಿದೆ ಇದು ಬಹಳ ಬೇಗ ತೀರ್ಮಾನ ಆಗುವ ಹಂತದಲ್ಲಿ ಇದ್ರೂ ಕೂಡ ಪ್ರಭಾವ ಪ್ರಭಾವ ಈ ಪ್ರಭಾವದಿಂದಾಗಿ ಅವರೆಲ್ಲರೂ ಬದುಕ್ತಾವ್ರೆ ಯಾಕೆಂದ್ರೆ ಈ ದೇಶ ಆಳುವ ವ್ಯಕ್ತಿ ಈ ದೇಶ ಆಳ್ತಿರುವ ವ್ಯಕ್ತಿ ರಕ್ಷಣೆಗಿದರೆ ರಕ್ಷಣೆಗಿದರೆ ಹಾಗಾಗಿ ರಾಜ್ಯಸಭೆಗೂ ಕೂತವ್ರೆ ಪದ್ಮ ವಿಭೂಷಣ ಬಂದಿದೆ ಬಹಳ ಸಂತ ಆಗ್ತದೆ ಬಹಳ ಸಂತ ಒಂದು ಕಾಲದಲ್ಲಿ ಕರ್ನಾಟಕ ರತ್ನ ಕೊಟ್ಟರು ನಮ್ಮ ಹೇಳಿ ಸರ್ಕಾರಗಳು ಕರ್ನಾಟಕ ರತ್ನ ಯಾವ ಪುರುಷಾರ್ಥಕ್ಕೆ ಕರ್ನಾಟಕ ರತ್ನ ಪದ್ಮ ವಿಭೂಷಣ ಈ ಗೋಸುಂಡಗಳನ್ನ ಕಟ್ಟಿಕೊಂಡು ಆಗ್ಲೇ ನಮ್ಮ ಉದ್ಘಾಟನೆ ಮಾಡಿದ ನಮ್ಮ ನಾಯಕಿ ಧೀಮಂತ ನಾಯಕಿ ಹೇಳಿದ್ರಲ್ಲ ಮನುಸ್ಮೃತಿ ಜಾರಿಗೆ ಬರುವ ಅಪಾಯ ದಲಿತರನ್ನ ಹಿಂದುಳಿದವರನ್ನ ಶೂದ್ರರನ್ನ ಬಲಿ ತಗೊಳ್ಳುವ ಕಾಲ ಹತ್ರ ಬರುವ ಸಂಭವ ಇದೆ ಹಾಗಾಗಿ ಇಂಥ ಒಂದು ಪ್ರಕರಣದಲ್ಲಿ ನಾವು ಹೋರಾಟವನ್ನ ಯಶಸ್ಸುಗೊಳಿಸಿದ್ರೆ ಇದಕ್ಕೆ ಈ ಬನಸ್ಪತಿ ತರುವ ಮತ್ತೆ ನಮ್ಮ ಸಂವಿಧಾನವನ್ನ ಏನು ಬಲಿ ಹಾಕ್ಬೇಕು ಅಂತ ಹೊರಟಿದರೆ ಅದಕ್ಕೊಂದು ತಡೆ ಹಾಕುತ್ತೆ ತಡೆ ಆಗುತ್ತೆ ಅನ್ನುವ ವಿಚಾರವನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ತರದ ಒಂದು ಹೋರಾಟಕ್ಕೆ ಇವತ್ತು ಈ ದೌರ್ಜನ್ಯದ ವಿರುದ್ಧ ಹೋರಾಟಕ್ಕೆ ಬಂದಿದ್ದೀರಲ್ಲ ಹಾಗಾಗಿ ನಿಮ್ಗೆಲ್ರಿಗೂ ಸಾಸ್ತಾಂಗ ನಮಸ್ಕಾರಗಳು ಹೇಳಿ ನನ್ನ ಮಾತನ್ನು ನಮಸ್ತಿ ನಮಸ್ಕಾರ